16ರಲ್ಲಿ ಬಂಗಾರಪೇಟೆಯಲ್ಲಿ ZP member ಇದ್ದೆ, APMC ಅಧ್ಯಕ್ಷನೂ ಆಗಿದ್ದೆ. ನಮ್ಮ ಹೊಳಲಿ ಪ್ರಕಾಶ್ ಅವರು ನಮ್ಮನ್ನ ಭೇಟಿ ಮಾಡಿದಾಗ ಬಂಗಾರಪೇಟೆಯಿಂದ ಕೂಡ ಒಂದು ತಿಂಗಳಿಗೆ ನೀವು ಜವಾಬ್ದಾರಿ ತಗೋಬೇಕು, ಪ್ರತಿದಿನ ನೀವು ಒಂದೊಂದು ಪಂಚಾಯತಿ ಆಗಿರ್ಬೋದು, ಒಂದು ಸಂಘಟನೆ ಆಗಲಿ ಮಾಡಬೇಕು ಅಂದಾಗ ನಾನು, ನಮ್ಮ ಮಾರ್ಕಂಡೇಗೌಡರು, ನಮ್ಮ ಹೊಸರಾಯಣ್ಣವರು, ಶ್ರೀನಿವಾಸ್ ಗೌಡರು, ಮುನ್ಕುಂದ ವೆಂಕಟೇಶ್ ಅವರು, ಸೀತಾರಾಮಣ್ಣವರು, ನಮ್ಮ HR Srinivas ಅವರು, ನಮ್ಮ ಶಶಿ ಅವರು, KGFನ ಬುಜ್ಜಿ ನಾಯ್ಡು ಅವರೆಲ್ಲ ಮಾತಾಡಿ ಪ್ರತಿದಿನ ಒಂದೊಂದು ಗ್ರಾಮ ಪಂಚಾಯತಿಯಿಂದ ನಾವು ಒಂದೊಂದು ದಿನ ಪಾಲ್ಗೊಳ್ತಾ ಇದೀವಿ. ಸೊ ಅದೇ ಆ ಟೈಮಲ್ಲಿ ನಮ್ಮ ಜೊತೆ ನಮ್ಮ ರಾಜೇಶ್ ಅವರಿದ್ದಾರೆ, ವೆಂಕಟೇಶ್ ಅಣ್ಣವರಿದ್ದಾರೆ, ಪ್ರಕಾಶ್ ಅಣ್ಣವರಿದ್ದಾರೆ. ಒಂದು ನಾವು ದಿನ ಈ ಹೋರಾಟನೇ ಮಾಡ್ತಾ ಇದ್ದೀವಿ. ನಮ್ಮ ಈ ಕೂಗು ಕೇಳಬೇಕಂದ್ರೆ ನಾವು ರಾಜ್ಯದಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡ್ಬೇಕಿಲ್ಲಿ ಅಂತ ಮಾಡಿ ವಾಟಾಳ್ ನಾಗರಾಜ್ ಅವ್ರನ್ನ ಭೇಟಿ ಮಾಡಿದಾಗ ಕರ್ನಾಟಕ ಬಂದ್ ಸಹ ಆಗಿತ್ತು ಆ ಟೈಮಲ್ಲಿ ಈ ಶಾಶ್ವತ ಹೋರಾಟಿಗೆ. ನಮ್ಗೆ ಆಂಜನೇಯ ರೆಡ್ಡಿನವರು ಮುಖ ಪರಿಚಯ ಇತ್ತು, ನಾವು ಪರಸ್ಪರ ಭೇಟಿ ಆಗಿರ್ಲಿಲ್ಲ. ಮತ್ತೆ ಒಂದ್ ದಿವಸ ನಾವು ಚಲನಚಿತ್ರ ನಟರನ್ನ ಭೇಟಿ ಮಾಡ್ಬೇಕು ಅಂತ ಹೋದಾಗ ನಮ್ಮ ಬಂಗಾರಪೇಟೆನಲ್ಲೇ ಚಿಕ್ಕ ಅಂತ ಒಬ್ರು ಇದ್ರು, ಅವ್ರ ಮುಖಾಂತರ ನಾವು ಪುನೀತ್ ರಾಜ್ಕುಮಾರ್ನ ಭೇಟಿ ಮಾಡಿದ್ವಿ. ಅವರು ನಾನು ಅವತ್ತು ಬರೋದಕ್ಕಾಗಲ್ಲ, ಅಣ್ಣನ ಹೋಗಿ ಮಾತಾಡಿ ಅಂದಾಗ ನಾವು ಶಿವರಾಜ್ ಕುಮಾರ್ ಅವ್ರನ್ನ ಭೇಟಿ ಮಾಡಿದ್ವಿ. ಶಿವರಾಜ್ ಕುಮಾರ್ ಅವ್ರ ಮಾತು ಹೇಳಿದ್ರು, ನಾನು ಬರ್ತೀನಿ, ನಾನು ಬಂದ್ರೆ ನೀರು ಬರುತ್ತೆ ಅಂದ್ರೆ ನಾನು ಖಂಡಿತವಾಗ್ಲೂ ಬರ್ತೀನಿ, ನನ್ನ ಜೊತೆ ಇಡೀ ಚಿತ್ರತಂಡನ ನಾವು ಕರ್ಕೊಂಬರೋಣ, ದಯವಿಟ್ಟು ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿನ ಭೇಟಿ ಮಾಡಿ ಅಂದಾಗ ನಾವು ಅದೇ ತಂಡ ಅವತ್ತೇ ಹೋದ್ವಿ. ಸಾರಾ ಗೋವಿಂದ್ ಅವ್ರನ್ನ ಭೇಟಿ ಮಾಡಿದ್ವಿ. ಯಶ್ ಅವ್ರನ್ನ ನಾವು ಭೇಟಿನೂ ಮಾಡಿಲ್ಲ, ಆದ್ರೂ ಸಹ ಅವತ್ತಿಲ್ಲಿ ಬಂದಾಗ ಯಶ್ ಅವರು, ರಾಗಿಣಿ ಅವರು, ಸುಮಾರು ಜನ ಬಂದರು. ಯಶಸ್ವಿಯಾಗಿ ನಮ್ಮ ಸಮಾವೇಶನೂ ಆಯ್ತು. ನಮ್ಮ ಸಮಾವೇಶ ಆಯ್ತು. 135 ದಿವಸ ನಮ್ದೇ ಟಾರ್ಗೆಟ್ ಇತ್ತು, 138 ದಿನ ಆಯ್ತು. ಆ ಹೋರಾಟ KC valley ಬಂದಾಗ ನಾವು ಅವತ್ತು ಹೇಳಿದ್ವಿ, ನಾವು ಒಳ್ಳಿ ಪ್ರಕಾಶ್ ಸರ್ಗೆ, ಸರ್ ಒಪ್ಕೊಳಕ್ ಹೋಗ್ಬೇಡಿ, ಈ ನೀರು ಬೇಡ ಅಂತ. ಅಲ್ಲಿ ಸ್ಟೇಜ್ ಹತ್ರನೇ ಬಂದು ಸಿದ್ದರಾಮಯ್ಯ ಬಂದ್ರು, ಇವ್ರು ಕೈ ಹಿಡ್ಕೊಂಡ್ರು, ಏನೋ ಮಾಡಿದ್ರು, ಒಪ್ಕೊಂಡು ಕೈ ಬಿಟ್ವಿ ನಾವು. ಆದ್ರೆ ಇವತ್ತು ಆ ನೀರಿಂದ ನಮ್ಗೆ ಅನುಕೂಲಗಿಂತ ಅನಾನುಕೂಲನೇ ಜಾಸ್ತಿ ಆಗ್ತಿದೆ. ನಾವು ಕೂಡ ಕೇಳ್ತೀವಿ, ಶ್ರೀನಿವಾಸ್ ಗೌಡ್ರು ನಾವೆಲ್ಲ ಮಾತಾಡುವಾಗ ನಾವು, ಯಾಕಂದ್ರೆ ಅವ್ರ ಭಾಗಕ್ಕೆ ಬಂದಿದೆ ನೀರು, ನಮ್ಮ ಭಾಗಕ್ಕೆ ಇನ್ನೂ ಬರಲಿಲ್ಲ. ಈಗ ನೆರೆ ಬಂದ್ರೆ ಹೆಂಗಿರುತ್ತೆ, ಬಿರ್ಬಿಡ್ಬೇಕು ಜಮೀನು. ನಮ್ದು ಬರ ಬಂದ್ರು ಕೂಡ ತಾರ್ಪಲ್ ಥರನೇ ಆಗ್ಬಿಟ್ಟಿದೆ. ಸೊ ಸೀಸನಲ್ ಕ್ರಾಪ್ಸ್ ಎಲ್ಲಾನು ಕಡಿಮೆ ಆಗ್ತಿದೆ. ಆಮೇಲೆ ಕ್ವಾಲಿಟಿ ಆಫ್ ಫ್ರೂಟ್ಸ್ ಬರ್ತಾ ಇಲ್ಲ, ವೆಜಿಟೇಬಲ್ಸ್ ಬರ್ತಿಲ್ಲ.
ಆಮೇಲೆ ಅವ್ರು ಹೇಳಿದ್ದೇನಂತಂದ್ರೆ, ನಮ್ಮ ಪ್ರಕಾಶ್ ಸರ್ ಹೇಳಿದ್ರು, ಅಂತರ್ಜಲ ವೃದ್ಧಿ ಮಾಡೋದಕ್ಕಷ್ಟೇನೆ ಅಂತಂದ್ರು. ಇವಾಗ ಅದು ಅಂತರ್ಜಲ ವೃದ್ಧಿಯಾಗಿ ಕಲುಷಿತ ಆಗಿದೆ. ಹಾಗಾಗಿ ಮೊನ್ನೆ ನಾನು ಲಾಸ್ಟ್ 15 ದಿವಸಕ್ಕೆ ಮುಂಚೆ ನಾನು ಪ್ರಕಾಶ್ ಸರ್ ಮಾಡಿದ್ರು, ಕೋಲಾರಲ್ಲಿ ಒಂದು ಸಭೆ ಇದೆ ಬರಬೇಕು ಅಂದಾಗ ಅವತ್ತು ನಾನು ಆ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿರ್ಲಿಲ್ಲ. ಹೋದ ವಾರ ಇಲ್ಲಿ ಬಂಗಾರಪೇಟೆಯಲ್ಲಿ ಕೂಡ
ಬಂದಿದ್ದೇವೆ. ಇದು ಇವಾಗಿನ ಹೋರಾಟ ಅಲ್ಲ, ಇದು ಸುಮಾರು 20 ವರ್ಷಗಳ ಆಚೆಯಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿರ್ತಕ್ಕಂಥ ಹೋರಾಟ. ಅದರಲ್ಲಿ ರೈತ ಸಂಘ ಆಗ್ಬೋದು, ಯಾವುದೇ ನೀರಾವರಿಗೆ ಸಂಬಂಧಪಟ್ಟ ಯಾವುದೇ ಸಹ ಚಳುವಳಿ ಆದರೂ ಕೂಡ ಅದರಲ್ಲಿ ದಲಿತ ಸಂಘರ್ಷ ಸಮಿತಿ ತನ್ನದೇ ಆದಂಥ ಒಂದು ಪಾತ್ರವನ್ನು ವಹಿಸಿದೆ, ಭಾಗವಹಿಸಿದೆ. ಯಲಗೋಡು ಡ್ಯಾಮ್ ಅಡಿಗಲ್ಲು ಹಾಕಕ್ಕೆ ಬಂದಾಗ ಯಾರಾದರೂ ಮುಖ್ಯಮಂತ್ರಿ, ಆವತ್ತು ಸಹ ನಾವು ಅವ್ರನ್ನ ಅಡ್ಡ ಹಾಕಿ ಇಲ್ಲೇ ಶಾಶ್ವತ ನೀರಾವರಿ ಹೋರಾಟ ಮಾಡಿದ್ದೇವೆ. ಅವ್ರ ಅಧ್ಯಕ್ಷ ನಡೀತದೆ. ಕೋಲಾರಲ್ಲಿ ಸರ್ವೇಜ್ಞಾನ ಮಾಡ್ತಂತ ಏನು ಶಾಶ್ವತ ಪೆಂಡಾಲ್ ಹಾಕಿರ್ತಾರೆ, ಅದರಲ್ಲಿ ಸುಮಾರು ಒಂದು 5-6 ಜನ ನಾನು ಬಂದು ಭಾಗವಹಿಸ್ತಾರೆ. ಇಡೀ ನಮ್ಮ ಸಂಘ. ಇದರಲ್ಲಿ ಯಾವುದೇ ರಾಜಕಾರಣ, ವೈಯಕ್ತಿಕ ಹಿತಾಸಕ್ತಿ, ಯಾವುದೇ ಸ್ವಾರ್ಥ ಯಾರಿಗೂ ಇರಬಾರದು. ನಿಷ್ಪಕ್ಷಪಾತವಾಗಿ ನಾವು ಈ ಹೋರಾಟನ ಕಲೆಕ್ಟಿವ್ ಆಗಿ ಮಾಡೋದು. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಯಾರೊಬ್ಬರನ್ನು ನಾವು ದೂಷಣೆ ಮಾಡಬೇಕಾಗಿ ಇದು ನಮ್ಮ ಆದ್ಯ ಕರ್ತವ್ಯ. ಅವ್ರಿಗೆ ಇಚ್ಛಾಶಕ್ತಿ ಕೊರತೆ ಇದೆ, ನಮಗೆ ಅವಶ್ಯಕತೆ ಇಲ್ಲ. ನಾವು ಅವಶ್ಯಕತೆಗಾಗಿ ಹೋರಾಟ ಮಾಡ್ತೀವಿ. ಅದರಿಂದ ದಯಮಾಡಿ ನಾನು ನಮ್ಮ ದಲಿತ ಚಳವಳಿ ಪರವಾಗಿ ನಮ್ಮ ಸಂಘಟನೆಯಲ್ಲಿ ಹಿರಿಯ ನಾನು ಎಲ್ಲರಲ್ಲಿ ನಮ್ಮ ಮನವಿ ಮಾಡ್ತೀನಿ, ನಾವು ಸಕ್ರಿಯವಾಗಿ ಭಾಗವಹಿಸ್ತೀವಿ. ಕೋಲಾರ ಜಿಲ್ಲೆ ಹೋರಾಟಗಳಿಗೆ ಮಾದರಿ, ಇನ್ನೊಬ್ಬರು ಇನ್ನೊಬ್ಬರು ನಾವು ಮಾದರಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಹೋರಾಟಗಳಿಗೆ ಕೋಲಾರ ಜಿಲ್ಲೆನೇ ಮಾದರಿ. ಅದು ದಲಿತ ಚಳವಳಿ ಆಗ್ಬೋದು, ನೀರಾವರಿ ಆಗ್ಬೋದು, ರೈತ ಚಳವಳಿ ಯಾವುದೇ ಆಗ್ಬೋದು, ನಾವೇನೇ ಮಾದರಿ, ನಾವೇನೇ ಮಾಡೋದು. ಅದಕ್ಕೆ ನಾವು ಹಿತಾಸಕ್ತಿ ಅಂದ್ರೆ ಏನಂದ್ರೆ, ಮನೆಗೆ ಒಬ್ಬ ಮಂದಿ 17ನೇ ತಾರೀಕು ಅಲ್ಲಿಗೆ ಹೋರಾಡೋಂಥ ಒಂದು ಕರೆನ ನಾವು ತಗೊಂಡು ಅಲ್ಲಿಗೆ ಹೋಗ್ಬೇಕು. ಆಯಾ ಸಂಘಟನೆಗಳ ಮುಖಾಂತರ ಅದು ಯಶಸ್ವಿ ಆಗುತ್ತೆ. ಸರ್ಕಾರ ಈ ಕಡೆ ಅದನ್ನು ಮಾಡುತ್ತೆ. ಎಷ್ಟು ಆಯೋಗಗಳು ಮಾಡಿದ್ದೀವಿ.